ಒಂದೊಂದು ಬೇದಿ ಮಾಡ್ಕೊಳ್ಳುತ್ತೆ, ಹಾಗಾಗಿ ಅದು ಸುಸ್ತಾಗಿತ್ತು ಬೇದಿ ಮಾಡಿಕೊಂಡು, ಹಾಗಾಗಿ ಅದಕ್ಕೆ ರೆಸ್ಟ್ ಕೊಟ್ಟಿದ್ದೀವಿ ಅಷ್ಟೇ, ಮತ್ತೇನಿದು ಇಲ್ಲ.
ಅಧಿಕಾರಿಗಳೇ ಹೇಳಿದ ಹಾಗೆ ಇವತ್ತು ವಾಕ್ ಇರ್ಲಿಲ್ಲ, ಯಾಕೆ ಅಂದ್ರೆ ಸುಸ್ತಾಗಿತ್ತು ನಮ್ಮ ಪ್ರಶಾಂತ್ ಆನೆ, ಸ್ವಲ್ಪ ಹುಷಾರಿರ್ಲಿಲ್ಲ. ಸೊ ಹೀಗಾಗಿ ಇವತ್ತು ಬೆಳಗ್ಗೆ ವಾಕ್ ಇರ್ಲಿಲ್ಲ, ರೆಸ್ಟ್ ಮಾಡಿದ್ರು. ಗಜಪಡೆಗೆ ರಾಜಾತಿಥ್ಯ ಕೂಡ ನೀಡಲಾಗುತ್ತಿದೆ. ಪ್ರತಿನಿತ್ಯ ಎರಡು ಬಾರಿ ವಿಶೇಷ ಪೌಷ್ಟಿಕ ಆಹಾರವನ್ನ ಕೂಡ ನೀಡುತ್ತಿದ್ದಾರೆ. ವಿಶೇಷ ಪೌಷ್ಟಿಕ ಆಹಾರ ಕೋಣೆ ತುಂಬಾ ಚೆನ್ನಾಗಿದೆ. ಹದಿನಾಲ್ಕು ಆನೆಗಳಿಗೆ ವೆಚ್ಚ ಐವತ್ತೈದರಿಂದ ಅರವತ್ತು ಲಕ್ಷ ಕೂಡ ಆಗುತ್ತಂತೆ. ವಿಶ್ವವಿಖ್ಯಾತ Mysuru Dasara ಮಹೋತ್ಸವ ಜಂಬೂ ಸವಾರಿಗೆ ಕ್ಯಾಪ್ಟನ್ ಅಭಿಮನ್ಯು ಸಿದ್ಧವಾಗಿದ್ದಾನೆ. ತುಂಬಾ ಚೆನ್ನಾಗಿ ಎಲ್ಲಾ ಆನೆಗಳು ಕೂಡ ಅಷ್ಟೇನೆ ಊಟವನ್ನ ಸ್ವೀಕರಿಸ್ತಾ ಇದೆ. ಆದ್ರೆ ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಏರುಪೇರು ಬರುವ ಹಾಗೆಯೇ ಪ್ರಶಾಂತನಿಗೆ ಸದ್ಯಕ್ಕೆ ಸಾಮಾನ್ಯವಾಗಿ ಸ್ವಲ್ಪ ಭೇದಿ ಕಾಣಿಸ್ಕೊಂಡಿದೆ. ಸೊ ಹಾಗಾಗಿ ಸ್ವಲ್ಪ ಸುಸ್ತಾದಂತ ಕಾರಣ ಪ್ರಶಾಂತನಿಗೆ ಸೇರಿದಂತೆ ಎಲ್ಲಾ ಆನೆಗಳು ಕೂಡ ಒಂದು ದಿವಸ ರೆಸ್ಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ರೆಸ್ಟ್ ಇದೆ. ಒಂದು ಆನೆಗೆ ಹತ್ತು ಕೆಜಿ ಆಹಾರವನ್ನ ನೀಡಲಾಗುತ್ತೆ, ಪೌಷ್ಟಿಕ ಆಹಾರ ಅದಾಗಿರುತ್ತೆ. ಪ್ರತಿದಿನ ಬೆಳಗ್ಗೆ ಮತ್ತೆ ಸಂಜೆ ತಾಲೀಮು ಮುಗಿಸ್ಕೊಂಡ ಬಳಿಕ ಪೌಷ್ಟಿಕ ಆಹಾರವನ್ನ ಕೂಡ ಕೊಡ್ತಾರೆ. ಜೊತೆಗೆ ತೂಕವನ್ನು ಹೆಚ್ಚಿಸಿಕೊಳ್ಳಲು ಏನೇನ್ ಬೇಕೋ ಎಲ್ಲ ರೀತಿಯ ಹಸಿರು ಕಾಳು ಸೇರಿದಂತೆ ವಿವಿಧ ಬಗೆಯ ಪೌಷ್ಟಿಕ ಆಹಾರ, ಧಾನ್ಯಗಳು, ಸೌತೆಕಾಯಿ, ಮೂಲಂಗಿ, ಕ್ಯಾರೆಟ್, ಬೀಟ್ರೂಟ್ ಸೇರಿದಂತೆ ವಿವಿಧ ತರಕಾರಿಗಳನ್ನು ಕೂಡ ಬೇಯಿಸಿ ಒಂದು ದೊಡ್ಡ ದೊಡ್ಡ ಮುದ್ದೆ ಉಂಡೆಯಾಗಿ ಮಾಡಿ ಗಜಪಡೆಗೆ ನೀಡ್ತಾರೆ. ಇದ್ರ ಬಗ್ಗೆ ಪ್ರಭುಗೌಡರು ಕೂಡ ಮಾತನಾಡಿದ್ದು, ಹದಿನಾಲ್ಕು ಆನೆಗಳಿಗೆ ಸುಮಾರು ಇಷ್ಟು ಖರ್ಚಾಗುತ್ತೆ. ನಿತ್ಯ ಗಂಡನಿಗೆ ಏಳ್ನೂರ ಐವತ್ತು ಕೆಜಿ ಮತ್ತೆ ಹೆಣ್ಣಾನೆಗೆ ಸುಮಾರು ಒಂದು ಐನೂರು ಕೆಜಿ ಆಹಾರವನ್ನ ನೀಡುತ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನ ಕೆಲವೇ ದಿನಗಳಲ್ಲಿ ಮತ್ತೆ ಐದು ಆನೆಗಳು ಆಗಮನವಾಗುತ್ತೆ. ಎರಡನೇ ಬ್ಯಾಚ್ ಆನೆಗಳು. ನಿತ್ಯ ಆನೆಗಳಿಗೆ ಹಸಿರು ಹುಲ್ಲು, ಭತ್ತದ ಹುಲ್ಲು, ಕಬ್ಬು, ತರಕಾರಿ ಕೂಡ ನೀಡಲಾಗುತ್ತೆ. ಅದರಲ್ಲೂ ಭೀಮಾ ತಿಂಡಿಪೋತ ಇನ್ನ ಇಪ್ಪತ್ತೈದು ವರ್ಷ ಏಳ್ನೂರ ಐವತ್ತು ಕೆಜಿ ಊಟ ಕೊಟ್ಟರು ಮತ್ತೆ ಬೇಕು ಅಂತನಂತೆ ಭೀಮಾ. ಸೊ ಹೀಗಾಗಿ ಎಲ್ಲಾ ಆನೆಗಳು ಕೂಡ ಚೆನ್ನಾಗಿದೆ. ಎಲ್ಲಾ ಆನೆಗಳಿಗೂ ಕೂಡ ಪ್ರತ್ಯೇಕವಾಗಿ ಡಾಕ್ಟರ್ ನೋಡ್ತಾರೆ, ಇಂತಿಷ್ಟು ಪ್ರಮಾಣದಲ್ಲಿ ಆಹಾರವನ್ನ ಕೂಡ ಕೊಡ್ತಾ ಹೋಗ್ತಾರೆ. ಪ್ರತಿಯೊಂದು ಆನೆಗಳು ಕೂಡ ಆರೋಗ್ಯವಾಗಿದ್ದಾವೆ. ಹೆಲ್ತ್ ಅಪ್ಸೆಟ್ ಅಂತ ಆಗಾಗ ಕಾಮನ್, ಅದೆಲ್ಲ ಅದೇನು ತೊಂದರೆ ಇಲ್ಲ. ಒಂದು ದಿವಸ ರೆಸ್ಟ್ ಕೊಟ್ರೆ ಸರಿ ಹೋಗುತ್ತೆ. ಸೊ ಹೀಗಾಗಿ ರೆಸ್ಟ್ ಅನ್ನ ನೀಡಿದ್ದಾರೆ. ಅಲ್ಲಿ ವಾಕಿಂಗ್ ಇವತ್ತಿರ್ಲಿಲ್ಲ. ಆ ಪ್ರಶಾಂತ ಕೂಡ ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ. ಸ್ವಲ್ಪ ಮೋಷನ್, ಲೂಸ್ ಮೋಷನ್ ಇತ್ತು. ಬೆಣ್ಣೆನ ಸ್ಟಾಪ್ ಮಾಡಿದಾರಂತೆ. ಬೆಣ್ಣೆ ಕೆಲವೊಂದಿಷ್ಟು ಆನೆಗಳಿಗೆ ಅಡ್ಜಸ್ಟ್ ಆಗೋದಿಲ್ಲ, ಸೊ ಹೀಗಾಗಿ ಎಲ್ಲಾನಿಗೂ ಕೂಡ ಬೆಣ್ಣೆನ ಸ್ಟಾಪ್ ಮಾಡಿದ್ದಾರೆ. ಇನ್ನುಳಿದಂತೆ ಆನೆಗಳೆಲ್ಲವೂ ಕೂಡ ಚೆನ್ನಾಗಿದೆ, ವಾಕಿಂಗ್ ತಾಲೀಮಿನಲ್ಲಿ ಭಾಗಿಯಾಗ್ತಿದ್ದಾವೆ. ಇನ್ನು ಸುಮಾರೊಂದು ಒಂದು ವಾರಗಳ ಬಳಿಕ ಸೆಕೆಂಡ್ ಬ್ಯಾಚ್ ಆನೆಗಳು ಕೂಡ ಆಗಮನವಾಗುತ್ತೆ. ಗೋಪಿ, ಸುಗ್ರೀವ, ಶ್ರೀಕಂಠ, ರೂಪ ಮತ್ತೆ ಹೇಮಾವತಿ ಆನೆ, ಇಷ್ಟು ಆನೆಗಳು ಕೂಡ ಬರಲಿದೆ, ಜಾಯಿನ್ ಆಗುತ್ತವೆ.
ಅವನು ಯಾಕೆ ಈ ಥರ ಮಾಡ್ತಾ ಇದ್ದಾರ?